ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೊಂದು ಫಾರ್ಮ್ ಫಾರ್ಮೇಟನ್ನು ತಂದಿದ್ದೀನಿ. ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ನೋಡಿ, ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ಗೆ ಸಂಬಂಧಪಟ್ಟಂಥ ಒಂದು ಫಾರ್ಮ್ ಸ್ನೇಹಿತರೆ. ಸೊ SB ಅಕೌಂಟನ್ನು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಫಾರ್ಮ್ ಫಾರ್ಮೇಟನ್ನು ನಾನಿಲ್ಲಿ ತಂದಿದ್ದೀನಿ. ನಾನು ಮುಂಚೆ ಒಂದು ವಿಡಿಯೋನಲ್ಲಿ ನಿಮಗೆ ತಿಳಿಸಿದೆ, ಸರ್ಕಾರದಿಂದ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ, ನಿಮ್ಮ SB ಅಕೌಂಟನ್ನು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೊಳ್ಳಿ, ಹಲವಾರು ಬ್ಯಾಂಕ್ಗಳಲ್ಲಿ ಹಲವಾರು ರೀತಿಯ ಬೆನಿಫಿಟ್ಗಳನ್ನು ಅನೌನ್ಸ್ ಮಾಡಿದ್ದಾರೆ ಅಂತ ಒಂದು ಅಧಿಕೃತವಾಗಿ ಸರ್ಕಾರದಿಂದಲೇ ಹೊರಡಿಸಿತ್ತು. ಸೊ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೆ. ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ಫಾರ್ಮ್ ಫಾರ್ಮೇಟ್ ಆಗಿದೆ ಸ್ನೇಹಿತರೆ, ಅನೆಕ್ಷರ್ 14 ಅಂತ. ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಗಳಲ್ಲೂ ಇದೇ ಫಾರ್ಮೇಟ್ ಬರುತ್ತೆ, ನೀವು ನೋಡ್ಬೋದು ಇಲ್ಲಿ. Request for conversion of SB account to salary package account and auto sweep facility ಅಂತ ಇದೆ. ಈ ಫಾರ್ಮ್ನ ನೀವು ಫಿಲಪ್ ಮಾಡಿ ನಿಮ್ಮ ಬ್ಯಾಂಕಲ್ಲಿ ನಿಮ್ಮ SB account ಯಾವ ಬ್ಯಾಂಕ್ನಲ್ಲಿದೆ ಆ ಬ್ಯಾಂಕಿಗೆ ಕೊಟ್ಟರೆ, ಅಂದರೆ ಇದು SBI state bank of ಇಂಡಿಯಾದ ಫಾರ್ಮ್ ಇದು. ನಿಮ್ಮ ಅಕೌಂಟು ಬೇರೆ ಬ್ಯಾಂಕ್ಗಳಲ್ಲಿ ಇತ್ತು ಅಂತಂದರೆ ಅಲ್ಲಿ ನೀವು ಹೋಗಿ ಫಾರ್ಮ್ ಕೇಳ್ತು ಅಂತಂದರೆ ಅಲ್ಲೇ ಕೊಡ್ತಾರೆ. ಸೊ ಅದನ್ನು ಫಿಲಪ್ ಮಾಡಿ ನೀವು ಕೊಟ್ಟರೆ ಸ್ಯಾಲ್ರಿ ಅಕೌಂಟಾಗಿ ಕನ್ವರ್ಟ್ ಆಗುತ್ತೆ ನಿಮ್ಮ SB account ಇರೋದು. ಸೊ ಸ್ನೇಹಿತರೆ, ನಾನು ನಿಮಗೆ ಮುಂಚೆ ತಿಳಿಸಿರೋ ಹಾಗೆ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ನಲ್ಲಿ ತುಂಬ ಬೆನಿಫಿಟ್ಗಳಿದ್ದಾವೆ. ಸೊ ಅದು ಲೋನ್ ಫೆಸಿಲಿಟಿಗಳು ಕೂಡ ತುಂಬ ಕೊಡ್ತಾ ಇದ್ದಾರೆ. ಹೋಮ್ ಲೋನ್ಸ್ ಆಗಿರ್ಬೋದು, ಪರ್ಸ್ನಲ್ ಲೋನ್ ಆಗಿರ್ಬೋದು, ಸ್ಯಾಲ್ರಿ ಮೇಲೇ ತುಂಬ ಆಫರನ್ನು ಅನೌನ್ಸ್ ಮಾಡಿದ್ದಾರೆ. ಅದ್ರ ಜೊತೆಗೆ 1 ಕೋಟಿವರೆಗೆ ಅಪಘಾತ ವಿಮೆ ಇದರಲ್ಲೇ ಕವರ್ ಆಗುತ್ತೆ. ಸೊ ಅದರ ಆಫರ್ನೂ ಕೂಡ ಕೊಟ್ಟಿದ್ದಾರೆ. ಫಾರ್ಮ್ ತುಂಬ ಸಿಂಪಲ್ ಆಗಿದೆ, ತುಂಬ ಡಿಫಿಕಲ್ಟ್ ಅನ್ನೋ ಥರ ಏನಿಲ್ಲ. ಇಲ್ಲಿ ನೀವು ಯಾವ ಬ್ರ್ಯಾಂಚು ಅಂತ ಮೇಲೆ ಸೆಲೆಕ್ಟ್ ಮಾಡಿದ್ರೆ ಮಾಡಿ, ನಿಮ್ಮ ಅಕೌಂಟ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ, ಮತ್ತು ನಿಮ್ಮ ಯಾವ ಡೆಸಿಗ್ನೇಷನಲ್ಲಿ ನೀವು ಕೆಲಸ ಮಾಡ್ತಾಯಿದ್ದೀರಾ, ಯಾವ ಡಿಪಾರ್ಟ್ಮೆಂಟಲ್ಲಿ ನೀವು ಕೆಲಸ ಮಾಡ್ತಾಯಿದ್ದೀರಾ ಅಂತ ಅಲ್ಲಿ ಹಾಕಬೇಕು. ಸೊ ನಿಮ್ಮ ಒಂದು ID ಪ್ರೂಫನ್ನು ಇಲ್ಲಿ ಕೇಳುತ್ತೆ. ನಿಮ್ಮ ID ಯಾವುದಾದ್ರೂ ಅಂತಂದರೆ ಪಾಸ್ಪೋರ್ಟ್ ಆಗಿರ್ಬೋದು, driving licence, PAN card, voters ID. So ಇದಲ್ಲದೆ ಇದ್ರ ಜೊತೆಗೆ ಯುಟಿಲಿಟಿ ಬಿಲ್ಸ್ ಯಾವುದಾದ್ರೂ ಇದ್ದರೆ, ಅಂದರೆ ಟೆಲಿಫೋನ್ ಬಿಲ್ ಆಗಿರ್ಬೋದು, bank account statement, electricity bill, gas bill, ಇದು ಕೂಡ ನಡೆಯುತ್ತೆ. ಸೊ ಇದನ್ನು ನೀವು ಪ್ರೂಫ್ನ ಅಟ್ಯಾಚ್ ಮಾಡಿ ಅಲ್ಲಿ ಮೆನ್ಷನ್ ಮಾಡಿ ಕೊಡಬೇಕಾಗತ್ತೆ. ಸೊ ನೀವಿಲ್ಲಿ ತುಂಬ ಸಿಂಪಲಾಗಿದೆ, ಇದನ್ನು ಸೆಲೆಕ್ಟ್ ಮಾಡಿ. ಸರ್ಕಾರದಿಂದಲೇ ಈಗ ಒಂದು ಆದೇಶವನ್ನು ಹೊರಡಿಸಿರೋದ್ರಿಂದ ತಡ ಮಾಡೋದು ಬೇಡ ಸ್ನೇಹಿತರೆ. ನಿಮ್ಮ SB account ಯಾವುದಿದೆ ಅದರಲ್ಲಿ ನೀವು ಈಗ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೋಬೋದು. ನಿಮ್ಮ ಅಕೌಂಟು ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿತ್ತು ಅಂತಂದರೆ ನೀವು ಅಲ್ಲೇ ಮಾಡ್ಕೋಬೇಕು ಅಂತೇನಿಲ್ಲ. ಇನ್ ಕೇಸ್ ಬೇರೆ ಬ್ಯಾಂಕಲ್ಲಿ ನಿಮ್ಮದು ಆಫರ್ಸ್ ಚೆನ್ನಾಗಿತ್ತು ಅಂತಂದರೆ, ಪ್ಯಾಕೇಜ್ ಚೆನ್ನಾಗಿತ್ತು ಅಂತಂದರೆ ನೀವು ಅಲ್ಲಿ ಬೇಕಾದರೂ ನೀವು ಅಕೌಂಟನ್ನು ಓಪನ್ ಮಾಡಿ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಮಾಡ್ಕೋಬೋದು. ಇಲ್ಲ ಇಲ್ಲಿ SBI ಅಕೌಂಟಲ್ಲೇ ನಿಮಗೆ ಓಕೆ ಅನಿಸಿದ್ರೆ ನೀವು ಇಲ್ಲೇ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಯಾವುದಕ್ಕೂ ನಿಮ್ಮ ಬ್ಯಾಂಕಲ್ಲಿ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ಗೆ ಏನೇನು ಫೆಸಿಲಿಟೀಸ್ ಇದೆ ಅಂತ ಫಸ್ಟು ತಿಳ್ಕೊಂಡು ಆನಂತರ ನೀವು ಫಾರ್ಮ್ನ ಫಿಲಪ್ ಮಾಡಿ SB ಅಕೌಂಟನ್ನು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಸೊ ಅದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.